ಧಾರವಾಡ ನೂತನ ಸಿಬಿಟಿ ನಿಲ್ದಾಣಕ್ಕೆ ಶಂಕುಸ್ಥಾಪನೆ. ಧಾರವಾಡ ನಗರ ಸಾರಿಗೆ ವಿಭಾಗದ ನಿಲ್ದಾಣ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಶಂಕುಸ್ಥಾಪನೆ. ಭೂಮಿ ಪೂಜೆ ನೆರವೇರಿಸಿ ಶಂಕುಸ್ಥಾಪನೆ ನೆರವೇರಿಸಿದ ಸಚಿವ. ಸಾರಿಗೆ ಸಚಿವರಿಗೆ ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಸಾಥ್.
अथ भूखननं च करिष्ये। सुमुखश्चैकदन्तश्च कपिलो गजकर्णकः लम्बोदरश्च विकटो विघ्ननाशो गणाधिपः धूम्रकेतुर्गणाध्यक्षो बालचन्द्रो गजाननः द्वादशेतानि नामानि यः पठेत् शृणुयादपि विद्यारम्भे विवाहे च प्रवेशे निर्गमे तथा सङ्ग्रामे सङ्कटश्चैव विघ्नस्तस्य न जायते। शुक्लाम्बरधरं देवं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। अभीप्सितार्थसिद्ध्यर्थं पूजितो यः सुरासुरैः सर्वविघ्नहरस्तस्मै महागणाधिपतये। कार्येषु सर्वदा सर्वदा सर्वकार्येषु नासुदेशाय मङ्गलं तेषां हृदयस्थो भगवान् मङ्गलायतनौ हरिः। तदेव लग्नं तदनं तदेव ताराबलं चन्द्रबलं तदेव विद्याबलं दैवबलं तदेव लक्ष्मीपते तेऽङ्घ्रियुगं स्मरामि। समारोहाक्षोभमानं महीयते धान्यं धनं पशुं बहुकीर्तिलाभं शतसंवत्सरं दीर्घमायुः। महादेवाय धीमहि तन्नो रुद्रः प्रचोदयात्।
ಹದಿಮೂರು ಪಾಯಿಂಟ್ ಒಂದು ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಲಿರೋ ನೂತನ ನಿಲ್ದಾಣ. ಸುಮಾರು ಐವತ್ತು ವರ್ಷಗಳ ಹಿಂದೆ ಕಟ್ಟಿದ್ದ ನಿಲ್ದಾಣ ಹಳೆ ಕಟ್ಟಡ ತೆರವುಗೊಳಿಸಿ ಹೊಸ ನಿಲ್ದಾಣ ನಿರ್ಮಾಣ. ಒಂದು ವರ್ಷದಲ್ಲಿ ನಿರ್ಮಾಣ ಆಗಲಿರುವ ನಿಲ್ದಾಣ. ಹುಬ್ಬಳ್ಳಿಯಲ್ಲಿ ಸಾರಿಗೆ ಇಲಾಖೆಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ.
ಶಕ್ತಿ ಯೋಜನೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟು ನಾಲ್ಕು ಕಾರ್ಪೊರೇಷನ್ಗಳಲ್ಲಿ ಪ್ರತಿದಿನ ಎಂಬತ್ತ ನಾಲ್ಕು ಲಕ್ಷ ಜನ ಆವ್ರೇಜ್ ಓಡಾಡ್ತಾಯಿದ್ರು. ಅದರಲ್ಲಿ ಅರ್ಧ ಮಹಿಳೆಯರು ಅಂತ ಕ್ಯಾಲ್ಕುಲೇಟ್ ಮಾಡಿ ಎರಡು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ ಅಂತ ಅಂದಾಜು ಮಾಡಿದರು. ಆದರೆ ನಿರೀಕ್ಷೆಗೆ ಇಂತಲೂ ಹೆಚ್ಚು ಎಂಬತ್ತ ನಾಲ್ಕು ಲಕ್ಷದಿಂದ ಒಂದು ಕೋಟಿ ಹತ್ತು ಲಕ್ಷದವರೆಗೂ ಕೂಡ ಜನ ಓಡಾಡ್ತಾ ಇದ್ದಾರೆ ಅಲ್ಲೇ. ಅದರಲ್ಲಿ ಮಹಿಳೆಯರೇ ಪ್ರತಿದಿನ ಅರವತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ. ನಲವತ್ತೆರಡು ಲಕ್ಷನ ಅಂದಾಜು ಮಾಡಿದ್ದು, ಈಗೇನಾಯಿತು ಅರವತ್ತು ಲಕ್ಷ ಆಯಿತು. ಅಂದರೆ ಹದಿನೆಂಟು ಲಕ್ಷ ಜನ ಪ್ರತಿದಿನ ಜಾಸ್ತಿ ಓಡಾಡ್ತಾ ಇದ್ದಾರೆ ಹೆಣ್ಮಕ್ಳು. ಹದಿನೆಂಟು ಇಂಟು ಮುನ್ನೂರ ಅರವತ್ತೈದು ಎಷ್ಟಾಯಿತು?
ಆ ಲೆಕ್ಕ ತೊಗೊಂಡ್ರೆ ನಮಗೆ ಇನ್ನೂ ಸಾವಿರದ ಆರುನೂರು ಕೋಟಿ ಸರ್ಕಾರ ಕೊಡಬೇಕು. ಫೆಬ್ರವರಿನಲ್ಲಿ ರೀಅಪ್ರೋಪ್ರಿಯೇಷನ್ ಇದೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲೂ ಹೇಳಿದ್ದಾರೆ, ಅದೆಲ್ಲ ಕೂಡ ಕೊಡ್ತಾರೆ.
ಅಲ್ಲ, ಸ್ಯಾಲ್ರಿ ಆಗದಂಥ ದುಸ್ಥಿತಿಗೆ ಬಂದು ಹೋಗುತ್ತೆ ಸರ್.
ಇಲ್ಲ ಇಲ್ಲ, ಸ್ಯಾಲ್ರಿ ಹಿಂದೆ ಸ್ಯಾಲ್ರಿ ಕೊಡ್ತಿರಲಿಲ್ಲ ಸಮಯಕ್ಕೆ ಸರಿಯಾಗಿ. ಈಗ ನಮ್ಮ ಎಮ್ ಡಿ ಅವರು ಇಲ್ಲೇ ಇದ್ದಾರೆ ಕೇಳಿ, ಸಮಯಕ್ಕೆ ಸರಿಯಾಗಿ ಕೊಡ್ತಾಯಿದ್ದಾರೆ.
ಇಲ್ಲ, ಸಮಸ್ಯೆ ಏನಾಗಿದೆ ಅಂದರೆ ಬಸ್ಸುಗಳು ಅಷ್ಟೇ ಇದ್ದಾವೆ, ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ, ಬಟ್ ಓಡಾಡೋರಿಗೆ ಸಮಸ್ಯೆ ಆಗ್ತಾ
ಸರ್ ಈಗ
ಈಗ ಅದಕ್ಕೊಂದು ಕಾರಣ ಏನಂದರೆ, ಮೂರು ಸಾವಿರದ ಎಂಟುನೂರು ಟ್ರಿಪ್ಸು ಕರೋನಾಗೆ ಮುಂಚೆನೇ ಕಡಿಮೆ ಆಗಿತ್ತು.
ಇದೆ ಸರ್.
ಕರೋನಾ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಮುಂಚೆನೇ ಕಡಿಮೆ ಆಗಿತ್ತು. ಆಮೇಲೆ ಪ್ರತಿ ವರ್ಷ ಬಸ್ಸುಗಳು ಹಳೇದಾಗುತ್ತೆ, ಹೊಸ ಬಸ್ ತೊಗೋಬೇಕೋ ಬೇಡವೋ? ನಾಲ್ಕು ವರ್ಷ ಒಂದು ಬಸ್ಸು ತೊಗೊಳ್ಳಿಲ್ಲ. ಇಲ್ಲೇ ಇದ್ದಾರೆ ಕೇಳಿ ಬೇಕಾದ್ರೆ ನಮ್ಮ ಎಮ್ ಡಿ ಅವರು. ಒಂದು ಬಸ್ಸು ನಾಲ್ಕು ಕಾರ್ಪೊರೇಷನಲ್ಲಿ ತೊಗೊಂಡಿರಲಿಲ್ಲ. ಆಮೇಲೆ ನಾನು ಎರಡು ಸಾವಿರದ ಹದಿನಾರರಲ್ಲಿ ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಹದಿನಾರರಲ್ಲಿ ಲಾಸ್ಟ್ ಹದಿನೇ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನ ರಿಟೈರ್ಡ್ ಆಗಿದ್ದರು, ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ. ಈಗ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ. ಇಲ್ಲಿ ವಾಯುವ್ಯಕ್ಕೂ ಕೂಡ ಎರಡು ಸಾವಿರ ಜನಕ್ಕೆ ಅನುಮತಿ ಕೊಟ್ಟಿದ್ದೀವಿ, ಮತ್ತು ಮೆಕ್ಯಾನಿಕ್ಸ್ ಅನುಮತಿ ಕೊಟ್ಟಿದ್ದೀವಿ. ಐದು ಸಾವಿರದ ಎಂಟುನೂರು ಬಸ್ ಬರುತ್ತೆ ಟೋಟಲ್ಲು. ಅದರಲ್ಲಿ ಇಲ್ಲಿ ಎಂಟುನೂರ ಎಂಬತ್ನಾಲ್ಕು ಬಸ್ಸು ವಾಯುವ್ಯ ಕರ್ನಾಟಕಕ್ಕೆ ಬರುತ್ತೆ. ಅದರಲ್ಲಿ ನೂರು ಬಸ್ಸು ಹುಬ್ಬಳ್ಳಿ ಧಾರವಾಡಿಗೆ, ನೂರು ಬಸ್ಸು ನಗರ ಸಾರಿಗೆ ಎಲೆಕ್ಟ್ರಿಕಲ್ ಬಸ್ಸಸ್ಸು.
ಎಲೆಕ್ಟ್ರಿಕಲ್
ಇನ್ನು ಉಳಿದಿರ್ತಕ್ಕಂಥ ಏಳ್ನೂರ ಎಪ್ಪತ್ನಾಲ್ಕು ಬಸ್ಸು ಬಂದರೆ ನಮಗೆ ಫೆಬ್ರವರಿ ಕೊನೆಯಷ್ಟೊತ್ತಿಗೆ ಬಂದುಬಿಡುತ್ತೆ. ಆವಾಗ ಈ ಸಮಸ್ಯೆಗಳು ಸಣ್ಣ ಪುಟ್ಟ ಇದೆಯಲ್ಲ, ಇದೆಲ್ಲ ಕೂಡ ಪರಿಹಾರ ಆಗುತ್ತೆ.
ಸರ್, ಎಸ್ಪೆಷಲಿ ಈ ಶಕ್ತಿಯಿಂದಾಗಿ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ
ಅದನ್ನೇ ಹೇಳಿದ್ದು ಅದೇ ಹೇಳಿದ್ದು ನಾನೀಗ. ಈ ಎಂಟು ಎಂಟುನೂರ ಎಂಬತ್ನಾಲ್ಕು ಬಸ್ ಬಂದುಬಿಟ್ರೆ ಫೆಬ್ರವರಿಗೆ ಮುಂಚೆ ಈ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ.
ಸರ್, ಬಿಜೆಪಿ ಅವರು ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ, ಪುಕ್ಸಟ್ಟೆ ಯೋಜನೆ ಕೈ ಬಿಡಿ, ಅಭಿವೃದ್ಧಿ ಮಾಡಿ ಅಂತ.
ಅಧಿಕಾರಕ್ಕೆ ಬಂದರು, ಪುಕ್ಸಟ್ಟೆ ಏನು ಕೊಡ್ ಜನಕ್ಕೆ ಕೊಡಲೇ ಇಲ್ಲ ಅವರು, ಅಲ್ವಾ? ಪುಕ್ಸ್ ಈಗ ಬಿ ಜೆ ಪಿಯವರು ಅವರು ಕೆಲಸ ಮಾಡಲ್ಲ, ಕೆಲಸ ಮಾಡೋರಿಗೂ ಬಿಡಲ್ಲ. ಆಮೇಲೆ ಆಗೋದಕ್ಕೆ ಹರ್ಕತ್ತು, ಆಗದಿದ್ದಕ್ಕೆ ಕುಮ್ಮಕ್ಕು ಅಂತ ಬಿ ಜೆ ಪಿಯವ್ರ ಕತೆ ಅಲ್ವಾ?
ಸರ್. ನಿನ್ನೆ
ಅಂದರೆ ಬಿ ಜೆ ಪಿಯವ್ರ ಮಾತಿಗೆ ಕಿಮ್ಮತ್ತಿಲ್ಲ. ಜನ ಯಾಕೆ ಅವ್ರ ಮನೆ ಕಳಿಸ್ರು? ಕೆಲಸ ಮಾಡಲಿಲ್ಲ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಕೆಲಸ ಮಾಡಲಿಲ್ಲ, ಮನೆ ಕಳಿಸ್ರು. ಈಗ ನಾವು ಮಾಡ್ತಾಯಿದ್ದೀವಿ. ಪ್ರತಿದಿನ ಅರವತ್ತು ಲಕ್ಷ ಜನ ಹೆಣ್ಮಕ್ಳು ಓಡಾಡ್ತಾರೆ ಫ್ರೀಯಾಗಿ. ಅವ್ರ ಶಾಪ ತಟ್ಟುತ್ತೆ ಅವ್ರಿಗೆ, ಇದೇ ಥರ ಅವ್ರು ಕಾಮೆಂಟ್ ಮಾಡಿದ್ರೆ.
ಸರ್, ಈಗ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಹಾವೇರಿಯಲ್ಲಿ ಶಿಗ್ಗಾಂವದಲ್ಲಿ ಭಾಷಣ ಮಾಡ್ತಾ ಈ ಇದರಲ್ಲಿ ತಾ ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನ್ ಆಡಿ ಆಡಳಿತ ನಡೆಸ್ತಾ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು I S I S ಇದು ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ I S I S ಥರ. ಯಾಕಂದರೆ ಅವ್ರು ಶ್ರೀಕಾಂತ್ ಪೂಜಾರಿ ಮೇಲೆ ಹದಿನಾರು ಕೇಸ್ಗಳು ಪೆಂಡಿಂಗ್ ಇದಾವೆ ಅಂತ ಹೇಳಿದರು, ಆದರೆ ಅದು ಸುಳ್ಳು, ಅದ್ರ ಬಗ್ಗೆ ಅವರು ಏನು ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ ಅನ್ನೋಂಥ ಮಾತನ್ನು ಹೇಳಿದರು.
ಈಗ ಪ್ರಹ್ಲಾದ್ ಜೋಶಿಯವರು ಈ ಗಿಮಿಕ್ ಮಾಡ್ತಾರೆ ಅಷ್ಟೆ. ಅವರೇನಂತ ಕೇಂದ್ರದ ಮಂತ್ರಿಗಳಾಗಿ ಅಂಕಿಅಂಶ ಇಟ್ಕೊಂಡು ಮಾತಾಡೋದಿಲ್ಲ, ಪೊಲಿಟಿಷಿಯನ್ ಥರ ಮಾತಾಡ್ತಾರೆ. ಯಾವಾಗಲೂ ಕೂಡ ಅವರು ಕೇಂದ್ರದ ಮಂತ್ರಿ ಅಂಕಿಅಂಶದ ಮೇಲೆ ಮಾತಾಡಬೇಕು. ಮೊನ್ನೆ ಕರಸೇವಕ ಅಂತ ಇವ್ರು ಹೇಳ್ತಾರಲ್ಲ, ಎಷ್ಟು ಕೇಸಿದೆ ಅವ್ರ ಮೇಲೆ, ಅಂಕಿಅಂಶ ತಗೊಳ್ಳಿ ಸ್ಟೇಷನಲ್ಲಿ, ಅವ್ರು ಕೇಳಿದರೆ ಎರಡು ನಿಮಿಷದಲ್ಲಿ ಕೊಡ್ತಾರೆ ಅಲ್ವಾ? ಆದ್ದರಿಂದ ಅವ್ರು ಏನು ಬಿ ಜೆ ಪಿಯವರು ರಾಜಕಾರಣಕ್ಕೋಸ್ಕರ ಮಾತಾಡ್ತಾರೆ, ಹೆಚ್ಚೇನು ಮಹತ್ವ ಕೊಡೋದು ಬೇಕಾಗಿಲ್ಲ ಬಿಡಿ.
ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಮುಜರಾಯಿ ಇಲಾಖೆಯಿಂದ ಯಾವ ಥರದ ಕಾರ್ಯಕ್ರಮಗಳನ್ನು
ಇಪ್ಪತ್ತೆರಡನೇ ತಾರೀಕು ನಮ್ಮ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನ ಇದೆ ನಮ್ಮ ರಾಜ್ಯದಲ್ಲಿ, ಎಲ್ಲ ಕಡೆ ಕೂಡ ಅವತ್ತು ವಿಶೇಷ ಪೂಜೆ ಮಾಡಿ ಅಂತ ಆದೇಶ ಈಗಾಗಲೇ ನಮ್ಮ ಎಲ್ಲ ಇ ಒಗಳಿಗೆ ಹೋಗಿದೆ. ಮತ್ತು ಅಲ್ಲಿ ಮುಖ್ಯ ಅರ್ಚಕರು ಅವರೆಲ್ಲ ಕೂತು ಮಾತಾಡಿಕೊಂಡು ಆಯಾ ದೇವಸ್ಥಾನಗಳಿಗೆ ಜನ ಬರ್ತಾರಲ್ಲ, ಅದಕ್ಕೆ ತಕ್ಕನಾಗೆ ಮಾಡ್ತಾರೆ.
ಜ್ಞಾನೋದಯ ಆಗಿದೆ ಅಂತ, ಈಗ ಜ್ಞಾನೋದಯ ಆಗಿದೆ ಅಂತಾರೆ ವಿರೋಧ ಪಕ್ಷದ ನಾಯಕ.
ಈಗ ಒಂದು ಕಾಂಗ್ರೆಸ್ನವರು ನಿಜವಾದ ಹಿಂದೂಗಳು, ನಾವು ಯಾವತ್ತೂ ಕೂಡ ರಾಜಕಾರಣಕ್ಕೆ ಹಿಂದುತ್ವನೂ ತಂದಿಲ್ಲ, ಶ್ರೀರಾಮನ್ನೂ ತಂದಿಲ್ಲ. ಆಮೇಲೆ ಈ ದೇಶದಲ್ಲಿ ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಎಷ್ಟು ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಬಿ ಜೆ ಪಿಯವರು ಈಗ ಎರಡು ಸಾವಿರದ ಎಂಬತ್ತರಿಂದ ಈಚೆಗೆ ರಾಮನ ಜ್ಞಾಪಕ ಬಂತಷ್ಟೇ ಅವ್ರಿಗೆ. ಎರಡು ಸಾವಿರದ ಎಂ ಎಂಬತ್ತರಿಂದ ಓಟ್ಗೋಸ್ಕರ ರಾಮನ ಜ್ಞಾಪಿಸ್ಕೊಂಡ್ರು ಅಷ್ಟೇ. ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ರಾಮಂದಿದೆ, ಆಂಜನೇಯಂದಿದೆ, ಶಿವಂದಿದೆ, ಇನ್ನೂ ಬೇರೆ ಬೇರೆ ದೇವರುಗಳೆಲ್ಲ ಇದೆ. ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕೂಡ ಪೂಜೆ ಮಾಡ್ತೀವಿ. ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ರಾಜಕಾರಣದಲ್ಲಿ ದೇವರನ್ನು ತರೋಲ್ಲ, ಧರ್ಮವನ್ನು ತರಲ್ಲ. ಬಿ ಜೆ ಪಿಯವ್ರು ಏನು ಬಂಡವಾಳ ಇಲ್ವಲ್ಲ, ಅದಕ್ಕೆ ಧರ್ಮನೂ ತರ್ತಾರೆ, ರಾಮನೂ ತರ್ತಾರೆ. ಆ ರಾಮ ಅವರು ಚುನಾವಣೆಗೋಸ್ಕರ ರಾಮನ ಉಪಯೋಗಿಸ್ಕೊಳ್ತಾರೆ. ನಾವು ನಿಜವಾದ ಶ್ರದ್ಧೆ ಭಕ್ತಿಯಿಂದ ರಾಮನನ್ನು ಪೂಜೆ ಮಾಡ್ತೀವಿ.
ಸರ್, ಈ ಮೂರು ಜನ ಉಪಮುಖ್ಯಮಂತ್ರಿಗಳ ಬೇಡಿಕೆ ಮತ್ತೆ ಮುನ್ನೆಲೆಗೆ ಬಂದಿದೆ, ಇದು ಅವಶ್ಯಕತೆ ಇದೆಯಾ
ಈಗ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು.
ಸರ್? ತಾವು ಅದರಲ್ಲಿ ಒಬ್ಬರು ಆಕಾಂಕ್ಷಿ.
ಇಲ್ಲಪ್ಪ, ನಾನಿಲ್ಲ.
ಶ್ರೀಕಾಂತ್ ಪೂಜಾರ್ ಮನೆಗೆ ಯಾವತ್ತನ ಹೋಗಿದಾರಾ? ಸುಮ್ಮನೆ ಆಗ್ಲಲ್ಲಿ ಯಾಕೆ ಹೇಳ್ತೀರಿ? ಶ್ರೀಕಾಂತ್ ಪೂಜಾರ್ ಬಿಟ್ಟರೆ ಬೇರೆ ಕೇಳಿ ದಯಮಾಡಿ.
ಸರ್, ಈಗ What about what about his comment regarding I S I S?
Really it's high time sir, even media should understand. He is come ನಾವು is in I S S state. Does it make any common sense to Mister Pralhad Joshi to speak that? ಬಂದಂತ ಮಾತಾಡ್ತಾರಾ? ಇದು I S I ಸ್ಟೇಟಾ? Do you want agree? ಮತ್ತೆ I S I ಸ್ಟೇಟ್ನಾಗಿದೆ ಅವ್ರಿಗೆ ಇಲ್ಲಿ ಇರಬಾರ್ದಲ್ಲ ಅವ್ರು. ಮತ್ತೆ ಬಿಜೆಪಿ ಯಾರು ಇರ್ಬೋದು I S I state ಅಂತ ಏನ್ ಮಾತಾಡ್ತಾರೆ? Whatever he wants he can speak. Is it just because they want to speak is absolutely wrong. Is one of the most, you know, I, I have got a highest respect and regard for him. It doesn't mean that he can speak like that. He wants to say Siddaramaiah ಇರ್ತಕ್ಕಂಥ ಸ್ಟೇಟು ನಾವೆಲ್ಲ ಅಂದ್ರೆ ಕರ್ನಾಟಕದ I S I ನಾನು.
ಏನ್ರಿ ಮಾತಾಡ್ತಾರೆ? ಏನನ್ನ ಸ್ವಲ್ಪ ಮಾತಾಡಕ್ ಬೇಕಲ್ವಾ?
ಸರಿ, ಈಗ ಸಿದ್ದರಾಮಯ್ಯನವರ ವಿರುದ್ಧ ಮಾತನಾಡಿದ್ದಕ್ಕೆ ನಿಮ್ಮ ಜಿಲ್ಲಾಧ್ಯಕ್ಷರು ಕಂಪ್ಲೇಂಟ್ ಮಾಡಿದ್ದಾರೆ ನಲವತ್ತ್ಮೂರು ಜನರ ವಿರುದ್ಧ.
ದಯಮಾಡಿ ಪ್ರಶ್ನೆಗಳು ಅವ್ರಿಗೂ ಕೇಳಿ. ಮಾಡಿವಲ್ರಿ ಕಂಪ್ಲೇಂಟ್, ಪ್ರೊಸೀಜರ್ ಪ್ರಕಾರ ಕಂಪ್ಲೇಂಟ್ ಮಾಡ್ತೀವಿ. ಈ ರಾಜ್ಯದ ಮುಖ್ಯಮಂತ್ರಿ ರೀ, one of the finest chief minister ಬಗ್ಗೆ ಏನು ಈ ಥರ ಮಾತಾಡಿದ್ರೆ ನಮ್ ನಿಮಗೂ ಏನನ್ನ ನೀವೆಲ್ಲ ಕೇಳಬೇಕಲ್ವ ಅವರಿಗೆ? Please you should ask the right question. ಈ ಥರ ಮಾತಾಡಬಾರ್ದು ಅಂತ ಹೇಳ್ಬೇಕು ನೀವು. ಅಂದ್ರೆ ಏನು? ಮತ್ತು ಕರ್ನಾಟಕದ ಯಾಕಂದ್ರೆ I S I state ನಡೀತಾ ಇದೆ ಅಂತಂದ್ರೆ ಅವ್ರಿಗೆ ಇದ್ದಾರೆ agreeing I S I state ಅಂದರೆ ಅವ್ರ ಅಧಿಕಾರದಲ್ಲಿಲ್ಲ ಈಗ. ಏನ್ರಿ ಮಾತಾಡ್ತಾರೆ? ದಯಮಾಡಿ it's it's high time. ಏನು ಪ್ರಶ್ನೆ ಕೇಳ್ತಾರೆ? ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿ ಈ ಥರ ಮಾತಾಡೋದು ಒಪ್ತೀರಾ ನೀವೆಲ್ಲರೂ? Do you agree for this?
ಈಗ ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯಕ್ಕಾಗಿ ಈ ರೀತಿ
ಈಗೇನ್ರಿ ಹಿಂದೂ ಮುಸ್ಲಿಂ ಬಿಟ್ರೆ ಇನ್ನೇನೈತೆ ಈಗ? ಈ ಚುನಾವಣೆ ಮುಗಿಯೋವರೆಗೆ ಬರೀ ಹಿಂದೂ ಮುಸ್ಲಿಮೇ. ಈ ದೇಶದಲ್ಲಿ ಈಗ ಮಾತಾಡ್ತಾರೆ ಕೋವಿಡ್ ಸಂದರ್ಭದಲ್ಲಿ ಅರ್ಧಕ್ಕರ್ಧ ಹಿಂದೂಗಳು ಶವ ಶವ ಸಂಸ್ಕಾರ ಮಾಡಿದ್ದ ಮುಸ್ಲಿಮರು. ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಈ ದೇಶದಲ್ಲಿ I want to be on table. ಎಷ್ಟು ನಲವತ್ನಾಲ್ಕು ಲಕ್ಷ ಜನ ಈ ದೇಶದಲ್ಲಿ ಸತ್ತೋದ ಸಂದರ್ಭದಲ್ಲಿ, ತೀರ್ಕೊಂಡು ಹೋದ ಸಂದರ್ಭದಲ್ಲಿ ಮೋಸ್ಟ್ ಆಫ್ the ಬಾಡಿಗಳು ಮುಸಲ್ಮಾನರೇ ಒಯ್ದಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರಾ? ಕೇಳ್ರಲ್ಲ. ಮತ್ತೆ ಅವಾಗ ಎಲ್ಲಿದ್ರು ಹಿಂದೂವಾದಿಗಳು? ಇವೆಲ್ಲ ಮಾತಾಡ್ತಾರಲ್ಲ, ಎಲ್ಲಿದ್ರು ಅವರೆಲ್ಲ? ಸ್ವಂತ ತಂದೆ ತಾಯಿಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೋಸ್ಟ್ ಆಫ್ the ಹಳ್ಳಿಗಳಲ್ಲಿ ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಮುಸಲ್ಮಾನ ಜನಾಂಗದವರು. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಅವಾಗೆಲ್ಲ ಬೇಕಾಗಿದ್ದಲ್ಲ, ಅವಾಗ ಯಾಕೆ ಹೋಗ್ಬೇಕು? ನಾವು ಶವ ಸಂಸ್ಕಾರ ಮಾಡಿದ್ರಲ್ಲ, ತಡೆಯೋಣ, ಮಾತಾಡಕ್ ಬಿಡು. ಶವ ಸಂಸ್ಕಾರ ಮಾಡಲಿಲ್ಲ ಅವ್ರು ಅವಾಗ. ಅವಾಗ ಯಾಕೆ ಅವಾಗ ಯಾಕೆ ವಾಪಸ್ ಮಾಡಲಿಲ್ಲ ನೀವು? ಅವಾಗ ಯಾಕೆ ವಾಪಸ್ ಮಾಡಲಿಲ್ಲ? ಸುಮ್ಮನೆ ಚುನಾವಣೆ ಬಂದದ್ದು ಮಾತನಾಡ್ತಾರೆ ಅಷ್ಟೇ. ನಿಮ್ಗೇನು ಓಟ್ ಬೇಕು ಸ್ವಾಮಿ ತೋಳ್ರಿ. ಅಗಲಾಲ ಬರ ಜಾತಿ ಆಡೋದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಸಾಕು ಮಾಡ್ರಿ. You want to win election ಮಾತಾಡ್ರಿ. ನೀವು ಏನು ಪ್ರೋಗ್ರಾಮ್ ಮಾಡಿದ್ರೆ ಮಾತಾಡ್ರಲ್ಲ. ಕಳೆದ ಹತ್ತು ವರ್ಷ ನರೇಂದ್ರ ಮೋದಿ ಅವ್ರು ಏನು ಮಾಡಿದ್ರೆ ಅದ್ರ ಬಗ್ಗೆ ಮಾತನಾಡ್ರಿ. ಮ ನರೇಂದ್ರ ಮೋದಿ ಸಾಹೇಬ್ರು ಹೋಗಿರೋದು ಪಾಕಿಸ್ತಾನಕ್ಕೆ ಕೇಕ್ ತಿನ್ನಕ್ಕೆ ನಾವಲ್ಲ. ಲಂಡನ್ನಿಂದ ರಾತ್ರಿ ರಾತ್ರಿ ಮುಷರಫ್ ಮನೆಗೆ ಹೋಗಿ ಕೇಕ್ ತಿಂದವ್ರು ನಾವಲ್ಲ. ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರಲ್ಲ, ನಾವು ಹೋಗಿದ್ವೇನು? ಮತ್ತು ಅದ್ರ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ ನೀವು.
ನವಾಜ್ ಶರೀಫ್.
ನವಾಜ್ ಶರೀಫ್ ಮನೆಗೆ ಹೋದವ್ರು ಯಾರು? ಭಾರತ ದೇಶದ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಪಾಕಿಸ್ತಾನ ಪ್ರೈಮ್ ಮಿನಿಸ್ಟರ್ ಮನೆಗೆ ಊಟಕ್ಕಾಗಿರಲಿ ಬರ್ಡೇಗೆ ಹೋಗಿಲ್ಲ, ಇವರೇ ಹೋಗಿರ್ತಕ್ಕಂಥ ಬರ್ಡೇಗೆ. ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರೆ? ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರಿಗೆ, ಬಿ ಜೆ ಪಿಯವ್ರು ಕೇಳ್ರಿ.